ಈ ಸುದ್ದಿ ಈಗ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ. ಆನಂದ್ ಗುರುಜಿಗೆ ದಿವ್ಯಾ ಗ್ಯಾಂಗ್ ಮಾಡಿದಂತಹ ಬ್ಲಾಕ್ ಮೇಲ್ ಏಪ್ರಿಲ್ ಹದಿನೆಂಟಕ್ಕೆ ದೂರು ದಾಖಲಾಗಿರೋದು. ಆನಂದ್ ಗುರುಜಿಗೆ ದಿವ್ಯಾ ಗ್ಯಾಂಗ್ ಮಾಡಿದಂತಹ ಬ್ಲಾಕ್ ಮೇಲ್ ಈ ಬಗ್ಗೆ ಆನಂದ್ ಗುರುಜಿ ದೂರನ್ನ ಕೊಟ್ಟಿದ್ದಾರೆ. ಖ್ಯಾತ ಗುರೂಜಿಗೆ, ಖ್ಯಾತ ಜ್ಯೋತಿಷಿ ಆನಂದ್ ಗುರೂಜಿಗೆ ದಿವ್ಯಾ ವಸಂತ ಗ್ಯಾಂಗ್ ಮಾಡಿದಂತ ಬ್ಲಾಕ್ ಮೇಲ್, ಅಶ್ಲೀಲ ವಿಡಿಯೋ ಇದೆ, ಇಂತಿಷ್ಟು ಹಣ ಕೊಡಿ ಅಂತ ಬೇಡಿಕೆ ಇಟ್ಟಿದ್ದು, ಹಣ ಕೊಟ್ಟಿಲ್ಲ ಅಂದಾಗ ಅದನ್ನ ವೈರಲ್ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದ್ದು ಅಲ್ಲದೆ ಕೊಲೆ ಬೆದರಿಕೆ ಹಾಕಿದ್ದಾರಂತೆ. ಹಾಗಂತ ತಾವು ಕೊಟ್ಟ ದೂರಲ್ಲಿ ಆನಂದ್ ಗುರುಜಿ ಉಲ್ಲೇಖ ಮಾಡಿದ್ದಾರೆ. ಅಶ್ಲೀಲ ವಿಡಿಯೋ ಇದೆ ಅಂತ ಮಾಡಿರೋ ಬ್ಲಾಕ್ ಮೇಲ್, ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ, ಅಶ್ಲೀಲ ವಿಡಿಯೋನ ವೈರಲ್ ಮಾಡ್ತೀವಿ ಅಂತ ಹೆದರಿಸಿದ್ದಾರೆ. ಹಣಕ್ಕೆ ಬೇಡಿಕೆ ಇಟ್ಟಿದ್ದ ದಿವ್ಯಾ ವಸಂತ ಗ್ಯಾಂಗ್ ಹಣ ಕೊಡದೇ ಇದ್ದಿದ್ದಕ್ಕೆ ಕೊಲೆ ಬೆದರಿಕೆ ಕೂಡ ಹಾಕಿದ್ದಾರೆ. ಯೂಟ್ಯೂಬ್ ಮೂಲಕ ಮಾನಹಾನಿ ಸುದ್ದಿ ಪ್ರಸಾರ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಸಂಪರ್ಕದಲ್ಲಿದ್ದಾರೆ. ಕಿರಣ್, ಕಳೆದ ವರ್ಷ ಅಷ್ಟೇ ಇದೇ ದಿವ್ಯಾ ವಸಂತ ವಿರುದ್ಧ ಇಂಥದ್ದೇ ಪ್ರಕರಣ ದಾಖಲಾಗಿತ್ತು, ಜೈಲ್ಗೂ ಹೋಗಿ ವಾಪಸ್ ಬಂದಿದ್ರು. ಈಗ ನೋಡಿದ್ರೆ ಈ ವರ್ಷ ಮತ್ತೊಂದು ಪ್ರಕರಣ, ಅದು ಕೂಡ ಆನಂದ್ ಗುರುಜಿ ಆನಂದ್ ಗುರುಜಿಗೆ ಬ್ಲಾಕ್ ಮೇಲ್ ಮಾಡೋದ್ರ ಮೂಲಕ ಈಗ ಅವ್ರು ದೂರ್ ಕೊಟ್ಟಿದ್ದಾರೆ. ಏನಂತ ದೂರ್ ಕೊಟ್ಟಿದ್ದಾರೆ ಆನಂದ್ ಗುರುಜಿ? ಯಾವಾಗ್ನಿಂದ ಬ್ಲಾಕ್ ಮೇಲ್ ಮಾಡ್ತಾ ಇದ್ರಂತೆ, ಎಷ್ಟು ಹಣಕ್ಕೆ ಬೇಡಿಕೆ ಇಟ್ಟಿದ್ರಂತೆ, ಏನೇನಾಯ್ತು ಅನ್ನೋದ್ರ ಬಗ್ಗೆ ಏನ್ ಹೇಳಿದ್ದಾರೆ ಗುರುಜಿ?
ಖಂಡಿತ ಶ್ವೇತಾ, ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಆನಂದ್ ಗುರುಜಿ, ಪ್ರಖ್ಯಾತ ಜ್ಯೋತಿಷಿ ಆಗಿರ್ತಕ್ಕಂಥ ಆನಂದ್ ಗುರುಜಿ ಹದಿನೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಐದರಂದು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಮುಖ್ಯವಾಗಿ ಏನಂದ್ರೆ, ನನ್ನ ಅಶ್ಲೀಲ ವಿಡಿಯೋಗಳನ್ನ ಪ್ರಸಾರ ಮಾಡಲಾಗ್ತಾ ಇದೆ ಖಾಸಗಿ ಯೂಟ್ಯೂಬ್ ಚಾನಲ್ ಅಲ್ಲಿ, ಮತ್ತೆ ನನ್ನ ಆಶ್ರಮ ಏನಿದೆ ಸಾದಹಳ್ಳಿ ಗೇಟಲ್ಲಿ ಇರ್ತಕ್ಕಂಥ ನವಗ್ರಹ ಅಗ್ರಹಾರದಲ್ಲಿ ಎಂಟು ವರ್ಷಗಳಿಂದ ಒಂದು ಆಶ್ರಮವನ್ನ ಗುರುಜಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ಅದು ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿದ್ದಾರೆ, ಮತ್ತೆ ಅಶ್ಲೀಲ ವಿಡಿಯೋಗಳನ್ನ ಪ್ರಸಾರ ಮಾಡ್ತೀವಿ, ಯೂಟ್ಯೂಬ್ ಚಾನಲ್ನಲ್ಲಿ ಹಾಕ್ತೀವಿ ಅಂತ ಹೇಳಿ ಇಪ್ಪತ್ತಾರು ಮತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗಲಾಟೆ ಆಗುತ್ತೆ. ಅವರ ಕಾರನ್ನ ಅಡ್ಡ ಹಾಕ್ತಾರೆ ಕಿಡಿಗೇಡಿಗಳು. ಅಡ್ಡ ಹಾಕಿ ನಂತರ ಅವ್ರಿಗೆ ಹಲ್ಲೆ ಮಾಡೋದಕ್ಕೂ ಮುಂದಾಗ್ತಾರೆ. ನಂತರ ನಿನ್ನ ವಿಡಿಯೋ, ನಿನ್ನ ಪತ್ನಿ, ನಿನ್ನ ಮಕ್ಕಳು, ನಿಂದು ವಿಡಿಯೋ ಇದೆ ಅಂತೇಳಿ ಆನಂದ್ ಗುರೂಜಿಗೆ ಬೆದರಿಕೆ ಹಾಕ್ತಾರೆ, ಮತ್ತೆ ಹಣಕ್ಕೆ ಬೇಡಿಕೆ ಇಡ್ತಾರೆ. ಈ ದಿವ್ಯಾ ವಸಂತ ಸೇರಿದಂತೆ ಕೃಷ್ಣಮೂರ್ತಿ ವಿರುದ್ಧ ಇಬ್ ಎರಡು ಎಫ್ I ಆರ್ಗಳು ಆಗಿರ್ತಕ್ಕಂಥದ್ದು. ಮುಖ್ಯವಾಗಿ Divya Vasantha J B Nagar police ಠಾಣೆಯಲ್ಲಿ ಈ ಹಿಂದೆ ಕೂಡ ಪ್ರಕರಣ ದಾಖಲಾಗಿತ್ತು. ಸ್ಪಾ ಸ್ಪಾಗೆ ಹೋಗಿ ಅಲ್ಲಿ ಬೆದರಿಕೆ ಹಾಕಿ ಹಣಕ್ಕೆ ಬೇಡಿಕೆ ಇಟ್ಟಿರ್ತಾರೆ. ನಂತರ ಹನಿ ಟ್ರ್ಯಾಪ್ ಕೇಸ್ ಆಗುತ್ತೆ. ಈ ನಂತರ ಜೈಲ್ಗೆ ಹೋಗಿರ್ತಾರೆ. ಜೈಲ್ಗೆ ಹೋಗಿ ಬಂದು ಸಹ ಬುದ್ಧಿ ಕಲಿತಾ ಇಲ್ಲ. ಈಗ ಆನಂದ್ ಗುರೂಜಿಗೆ ಕಳೆದ ಎಂಟು ವರ್ಷಗಳಿಂದ ಸಹ ಬ್ಲಾಕ್ ಮೇಲ್ ಮಾಡ್ತಾ ಬಂದಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಮುಖ್ಯವಾಗಿ ಆನಂದ್ ಗುರೂಜಿ ಇವ್ರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನ ಸಹ ಕೋರ್ಟ್ನಲ್ಲಿ ದಾಖಲಿಸ್ತಾರೆ. ಅದಕ್ಕೆ ಮೀರಿ ಸಾಮ್ರಾಟ್ ಅಂತ ಒಂದು ಚಾನಲ್ ಅನ್ನ, ಯೂಟ್ಯೂಬ್ ಚಾನಲ್ ಅನ್ನ ಓಪನ್ ಮಾಡಿಕೊಂಡು ಅಲ್ಲಿ ಅಶ್ಲೀಲ ವಿಡಿಯೋಗಳನ್ನ ಹಾಕ್ತೀವಿ, ನೀವು ಹಣಕ್ಕೆ ಬೇಡಿಕೆ ಇಡ್ತಾರೆ. ನಂತರ ಅದ್ರ ಮೇಲೆ ಗುರೂಜಿ ಏನಿದ್ದಾರೆ ಸ್ಟೇನನ್ನ ತರ್ತಾರೆ. ಸ್ಟೇ ತಂದ್ರೂ ಸಹ ಮತ್ತೊಂದು ಚಾನಲ್, ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಅದರಲ್ಲೂ ಸಹ ಸಾಕಷ್ಟು ರೀತಿಯ ಅಶ್ಲೀಲ ಪದಗಳನ್ನ ಬಳಸೋದು, ಅಶ್ಲೀಲ ವಿಡಿಯೋ ಇದೆ ಅಂತೇಳಿ ಬ್ಲಾಕ್ ಮೇಲ್ ಮಾಡೋದು, ಮತ್ತೆ ಅವ್ರಿಗೆ ವಿರೋಧ ವಿರೋಧ ಇರ್ತಕ್ಕಂಥ ಕೆಲವರನ್ನ ಮಾತಾಡಿಸಿ ಅವರ ಆಡಿಯೋಗಳನ್ನು ರೆಕಾರ್ಡ್ ಮಾಡಿ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡ್ತಾ ಇದ್ದಾರೆ. ತೇಜೋವಧೆ ಮಾಡ್ತಾ ಇರೋ ಬಗ್ಗೆ ಸಹ ಸಾಕಷ್ಟು ಸ್ಟೇ ಇತ್ತು, ಮಾನನಷ್ಟ ಮೊಕದ್ದಮೆ ಹಾಕಿದ್ದಾರೆ. ಕೋರ್ಟಿಂದ ಯಾವುದೇ ರೀತಿ ಸುಳ್ಳು ಪ್ರಸಾರ ಮಾಡಬಾರ್ದು ಮತ್ತು ತೇಜೋವಧೆ ಆಗುವಂತಹ ಅಶ್ಲೀಲ ವಿಡಿಯೋ ಆಗಿರ್ಬೋದು, ಯಾವುದೇ ರೀತಿ ಮಾನನಷ್ಟ ಮೊಕದ್ದಮೆ ಆಗೋ ರೀತಿಯಲ್ಲಿ ಯಾವುದೇ ರೀತಿ ವಿಡಿಯೋಗಳನ್ನು ಯೂಟ್ಯೂಬ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಯಾವುದ್ರಲ್ಲೂ ಸಹ ಪ್ರಸಾರ ಮಾಡಬಾರ್ದು ಅಂತ ಹೇಳಿ ಆನಂದ್ ಗುರೂಜಿ ಸ್ಟೇನನ್ನು ತಂದಿರ್ತಾರೆ. ಸ್ಟೇ ತಂದರೂ ಸಹ ಸಾಮ್ರಾಟನ ಏನು ಯೂಟ್ಯೂಬ್ ಚಾನಲ್ ಇರ್ತಾರೆ ಅದರಲ್ಲಿ ಹಾಕ್ತಾರೆ. ನಂತರ ಅಲ್ಲಿ ಸ್ಟಾಪ್ ಆಗುತ್ತೆ, ಅದನ್ನು ಡಿಲೀಟ್ ಮಾಡಿಸ್ತಾರೆ. ನಂತರ ಮತ್ತೊಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿಕೊಂಡು ಅದರಲ್ಲಿ ವಿಡಿಯೋಗಳನ್ನು ಮಾಡ್ಕೊಳ್ಳೋದು, ಮತ್ತು ಆಶ್ರಮ ಏನಿದೆ ನವಗ್ರಹ ಅಗ್ರಹಾರ ಆಶ್ರಮ ಏನಿದೆ ಅಲ್ಲಿ ಹೋಗಿ ಯು ವಿಡಿಯೋಗಳನ್ನು ಮಾಡಿಕೊಂಡು ಈ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿದ್ದೀರಾ ಅಂತೇಳಿ ಅವ್ರದ್ದು ವಿಡಿಯೋ ಮಾಡಿಕೊಂಡು ಅವರು ಸಿ ಸಿ ಟಿ ವಿಯಲ್ಲಿ ನೋಡಿದಾಗ ಕೃಷ್ಣಮೂರ್ತಿ ಆಶ್ರಮಕ್ಕೆ ಬಂದು ಹೋಗಿರೋದು ಗೊತ್ತಾಗುತ್ತೆ. ಇದೆಲ್ಲ ವಿಡಿಯೋವನ್ನು ಕಲೆಕ್ಟ್ ಮಾಡ್ಕೊಂತಾರೆ. ಮತ್ತು ಕೋರ್ಟಲ್ಲಿ ಸ್ಟೇ ಇದ್ರೂ ಸಹ ಮಾನನಷ್ಟ ಮೊಕದ್ದಮೆ ಇದ್ರೂ ಸಹ ಇವ್ರು ಹೋಗಿ ವಿಡಿಯೋಗಳನ್ನು ಪ್ರಸಾರ ಮಾಡ್ತಿದ್ದಾರೆ, ಅಶ್ಲೀಲವಾಗಿ ತೋರಿಸ್ತಾ ಇದ್ದಾರೆ ಅಂತೇಳಿ ಆನಂದ್ ಗುರುಜಿ ಚಿಕ್ಕಜಾಲ ಪೊಲೀಸ್ ಠಾಣೆಗೆ ಹದಿನೆಂಟು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕಂಪ್ಲೇಂಟ್ ಕೊಡ್ತಾರೆ. ಈ ಪ್ರಕರಣ ದಾಖಲಿಸ್ಕೊಂಡಂತ ಪೊಲೀಸರು ಕೃಷ್ಣಮೂರ್ತಿಯನ್ನ ಬಂಧಿಸ್ತಾರೆ. ಬಂಧಿಸಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ನಂತರ ಆತನನ್ನ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಂತಾರೆ. ನಂತರ ಆತನಿಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ ಬೇಲಾಗುತ್ತೆ. ಈಗ ದಿವ್ಯಾ ವಸಂತಾಗಾಗಿ ಸಹ ಚಿಕ್ಕಜಾಲ ಪೊಲೀಸರು ಕಳೆದ ಎರಡು ತಿಂಗಳಿಂದ ಸಹ ಹುಡುಕ್ತಾ ಇರ್ತಕ್ಕಂಥದ್ದು. ಈ ಕೇಸ್ ಆದ ನಂತರ Divya Vasantha ಅಬ್ಸ್ಕ್ಯಾಂಡಿಂಗ್ ಇದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಆಕೆಗೆ ನೋಟಿಸ್ ಕೊಡೋ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ವಿಚಾರಣೆಗೆ ಹಾಜರಾಗುವಂತೆ ಸಹ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನವನ್ನ ಚಿಕ್ಕಜಾಲ ಪೊಲೀಸರು ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಇದುವರೆಗೂ ಸಹ Divya Vasantha ಕೈಗೆ ಸಿಕ್ಕಿಲ್ಲ. ಈ ರೀತಿ ಹಲವು ಮಂದಿಗೆ ಮಾಡಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಬ್ಲಾಕ್ ಮೇಲ್ ಮಾಡೋದು, ನಿಮ್ಮ ಸಿ ಡಿ ಇದೆ, ನಿಮ್ಮ ವಿಡಿಯೋ ಇದೆ, ಹನಿ ಟ್ರ್ಯಾಪ್ ಆಗಿದೆ, ಇವರೇ ಹೋಗಿ ಟೀಮನ್ನ ಕಳಿಸಿ ಹನಿ ಟ್ರ್ಯಾಪ್ ಮಾಡೋದು, ವಿಡಿಯೋ ಮಾಡ್ಕೊಳ್ಳೋದು ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು ಕೇಳ್ಬರ್ತಾ ಇರ್ತಕ್ಕಂಥದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.